Fungal infections ಅನ್ನೋದು ತುಂಬ ಜನರನ್ನ ಕಾಡ್ತಿರತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಶುರುವಾದಂತಹ ಈ ರೀತಿಯ ಇನ್ಫೆಕ್ಷನ್ಸ್ ಇಡೀ ದೇಹವನ್ನು ಹರಡ್ಕೊಳ್ಳೋ ಚಾನ್ಸಸ್ ಕೂಡ ಇರುತ್ತೆ. ಈ ಸಮಸ್ಯೆ ಹಲವಾರು ಕಾರಣಗಳಿಂದ ಬರುತ್ತೆ, ಒಂದೇ ಕಾರಣ ಅಂತ ಏನಿಲ್ಲ. ಆದರೆ ಫಂಗಲ್ ಇನ್ಫೆಕ್ಷನ್ಸ್ ಅಥವಾ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಅಲರ್ಜಿ ಆಗಲಿ, ಅದರಿಂದ ನಾವಂತೂ ತೊಂದರೆಗೆ ಒಳಗಾಗಬೇಕಾಗತ್ತೆ, ಅದರಿಂದ ತುಂಬ ಕಿರಿಕಿರಿಯನ್ನು ಅನುಭವಿಸ್ಬೇಕಾಗತ್ತೆ. ಈ ರೀತಿಯ ಇನ್ಫೆಕ್ಷನ್ಸ್ ಏನಾದರೂ ನಿಮ್ಗಾಗಿದ್ರೆ, ನಿಮ್ಮ ಚರ್ಮದಲ್ಲಿ ಏನಾದರೂ ತೊಂದರೆಗಳು, ಅಲರ್ಜಿಗಳು ಆಗಿದ್ರೆ ನಾನಿವತ್ತು ತಿಳಿಸುವಂತಹ ಈ ಸಿಂಪಲ್ ರೆಮಿಡಿಯನ್ನು ಟ್ರೈ ಮಾಡಿ. ಇದಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಕೇವಲ ಕೇವಲ ಎರಡೇ ಪದಾರ್ಥಗಳು ಸ್ನೇಹಿತರೆ. ನಿಮ್ಮ ಚರ್ಮದಲ್ಲಿ ಯಾವುದೇ ರೀತಿಯ ತುರಿಕೆ ಇರ್ಬೋದು, ಕಜ್ಜಿ ಇರ್ಬೋದು, ಅಥವಾ ಉಗುರು ಸುತ್ತಿರ್ಬೋದು, ಯಾವುದೇ ರೀತಿಯ ಅಥವಾ ಸುಮ್ಮನೆ ಒಂದೊಂದ್ಸಲ ಹಾಗೆ ಗಂಧೆ ಥರ ಬಂದ್ಬಿಡುತ್ತೆ. ಈ ರೀತಿಯ ಸಮಸ್ಯೆಗಳಿಗೆಲ್ಲ ಈ ಒಂದು ಮನೆಮದ್ದು ಸಾಕಾಗತ್ತೆ ಸ್ನೇಹಿತರೆ. ಇದನ್ನು ನೀವು ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಆಗಿರುವಂತಹ ಅಲರ್ಜಿ ಮಾಯ ಆಗುತ್ತೆ. ಇದನ್ನು ರೆಡಿ ಮಾಡೋದು ತುಂಬ ಸುಲಭ ಸ್ನೇಹಿತರೆ. ಅದೇಗಂತ ಈಗ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನು ಪ್ಲೀಸ್ ಕೊನೆವರೆಗೂ ನೋಡಿ ಸ್ನೇಹಿತರೆ. ಇದಕ್ಕೆ ಬೆಳ್ಳುಳ್ಳಿ ಬೇಕಾಗತ್ತೆ. ಬೆಳ್ಳುಳ್ಳಿ ಕೀಟಾಣುಗಳನ್ನು ನಾಶ ಮಾಡುವಂತಹ ಶಕ್ತಿಯನ್ನು ಹೊಂದಿದೆ. ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸನ್ನು ಬೆಳ್ಳುಳ್ಳಿ ಒಳಗೊಂಡಿದೆ. ತುಂಬ ಉತ್ತಮವಾದ ಔಷಧಿಯ ಗುಣಗಳು ಬೆಳ್ಳುಳ್ಳಿಯಲ್ಲಿ ಅಡಗಿರೋದ್ರಿಂದ ಇದು ನಮ್ಮ ಸ್ಕಿನ್ನಲ್ಲಿ ಆಗಿರುವಂತಹ ಇನ್ಫೆಕ್ಷನ್ಸನ್ನು ಮಾಯ ಮಾಡುತ್ತೆ ಸ್ನೇಹಿತರೆ. ಎಲ್ಲಿ ನಿಮಗೆ ಅಲರ್ಜಿ ಆಗಿದೆಯೋ ಅಲ್ಲಿಗೆ ಈ ಒಂದು ಮನೆಮದ್ದನ್ನು ಅಪ್ಲೈ ಮಾಡಿದ್ರೆ ಅಲರ್ಜಿ ಮಾಯ ಆಗತ್ತೆ. ಜೊತೆಗೆ ಬೆಳ್ಳುಳ್ಳಿಯನ್ನು ನಾವು ಸೇವಿಸೋದ್ರಿಂದ ಕೂಡ ನಮ್ಮ ಚರ್ಮದಲ್ಲಿ ಉಂಟಾಗುವಂತಹ ಇನ್ಫೆಕ್ಷನ್ಸ್ಗಳು ನಿವಾರಣೆ ಆಗುತ್ತೆ. ಬೆಳ್ಳುಳ್ಳಿಯಲ್ಲಿ ಅತ್ಯುತ್ತಮವಾದ ಔಷಧಿಯ ಗುಣಗಳಿದೆ ಸ್ನೇಹಿತರೆ. ನೋಡಿ, ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ತಗೊಂಡು ಅದನ್ನು ಸಂಪೂರ್ಣವಾಗಿ ಸಿಪ್ಪೆಯನ್ನು ತೆಗಿಬೇಕು. ಸಿಪ್ಪೆಯನ್ನು ತೆಗೆದು ಬೆಳ್ಳುಳ್ಳಿಯನ್ನು ತಗೊಳ್ತಾ ಇದ್ದೀನಿ. ಒಂದು ಸಂಪೂರ್ಣವಾದ ಬೆಳ್ಳುಳ್ಳಿ ನಮಗೆ ಬೇಕಾಗತ್ತೆ ಸ್ನೇಹಿತರೆ. ಹಾಗೆ ಸ್ಕಿನ್ನಲ್ಲಿ ಅಲರ್ಜಿ ಯಾವಾಗಲೂ ಆಗ್ತಿರುವಂಥವ್ರು ಅವರು ಸೇವಿಸುವಂಥ ಆಹಾರದ ಕಡೆ ಕೂಡ ಗಮನ ಕೊಡಬೇಕಾಗತ್ತೆ. ಏನಂತ ತಿಂದರೆ ನಮ್ಮ ಸ್ಕಿನ್ನಲ್ಲಿ ಅಲರ್ಜಿ ಆಗುತ್ತೆ, ಅಥವಾ ಏನು ತಪ್ಪು ಮಾಡ್ತಿದ್ದೀವಿ, ನಾವು ತಿಂತಿರೋ ಎಣ್ಣೆಯಿಂದ ಏನಾದರೂ ತೊಂದರೆ ಇದೆಯಾ, ನಮಗೆ ಯಾವ ಫುಡ್ಡು ನಮ್ಮ ಸ್ಕಿನ್ನಿಗೆ ಅಡ್ಜಸ್ಟ್ ಆಗ್ತಿಲ್ಲ ಅನ್ನೋದನ್ನೆಲ್ಲ ಗಮನಿಸಬೇಕಾಗತ್ತೆ. ಜೊತೆಗೆ ತುಂಬ ಕ್ಲೀನಾಗಿರಬೇಕಾಗತ್ತೆ. ಜೊತೆಗೆ ನೀವು ಹೆಚ್ಚು ನೀರನ್ನು ಕುಡಿಬೇಕಾಗತ್ತೆ. ನೀವು ಯೂಸ್ ಮಾಡುವಂಥ ಸೋಪ್ ಕಡೆ ಗಮನ ಕೊಡಬೇಕಾಗತ್ತೆ, ನೀವು ಬಳಸುವಂಥ ನೀರಿನ ಕಡೆ ಗಮನ ಕೊಡಬೇಕಾಗತ್ತೆ. ನೋಡಿ, ಒಂದು ಸಂಪೂರ್ಣವಾದ ಬೆಳ್ಳುಳ್ಳಿಯನ್ನು ನೀವು ಚೆನ್ನಾಗಿ ಈ ರೀತಿ ಜಜ್ಕೊಬೇಕು, ಅಥವಾ ನೀವು ಒಂದು ಜಾರಲ್ಲಿ ಹಾಕಿ ಕೂಡ ಗ್ರೈಂಡ್ ಮಾಡ್ಕೋಬಹುದು. ಯಾಕೆ ಅಂದರೆ ನಮಗೆ ಬೆಳ್ಳುಳ್ಳಿಯ ರಸ ಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಇದ್ರ ರಸವನ್ನು ತಗೊಳ್ಳೋಣ. ನೀವು ಗ್ರೈಂಡ್ ಕೂಡ ಮಾಡ್ಕೋಬಹುದು. ಒಂದು ಜಾರಲ್ಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳಿ. ನಂತರ ಅದ್ರ ರಸವನ್ನು ಹಿಂಡಿ ನಾವು ತಗೋಬೇಕು. ನಮಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ರಸ ಬಂದರೆ ಸಾಕಾಗತ್ತೆ. ಈಗ ಬೆಳ್ಳುಳ್ಳಿ ರಸವನ್ನು ತಗೊಂಡಾಗಿದೆ. ಈಗ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಕೊಬ್ಬರಿ ಎಣ್ಣೆ ಬೇಕಾಗತ್ತೆ, ಕೋಕೋನಟ್ ಆಯಿಲ್. ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ನನ್ನು ನ್ಯಾಚುರಲ್ ಆಗಿ ಮಾಯಿಶ್ಚರೈಸ್ ಮಾಡುತ್ತೆ, ಡ್ರೈನೆಸ್ಸನ್ನು ನಿವಾರಣೆ ಮಾಡುತ್ತೆ, ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ ಸ್ನೇಹಿತರೆ.
ಇದು ಫಂಗಲ್ ಇನ್ಫೆಕ್ಷನ್ಸ್ಗೆ ತುಂಬಾ ಒಳ್ಳೆಯದು. ಸ್ಕಿನ್ನಲ್ಲಿ ಯಾವುದೇ ರೀತಿಯ ಅಲರ್ಜಿ ಆಗಿದ್ರೂ ಅದನ್ನು ಕೊಬ್ಬರಿ ಎಣ್ಣೆಯಿಂದ ನಾವು ನಿವಾರಿಸ್ಕೊಬಹುದು. ನೈಸರ್ಗಿಕವಾಗಿ ಬ್ಯಾಕ್ಟೀರಿಯಾಸ್ನ ಕೊಲ್ಲುವಂತಹ ಶಕ್ತಿ ಕೊಬ್ಬರಿ ಎಣ್ಣೆ ಮತ್ತು ಬೆಳ್ಳುಳ್ಳಿಯ ರಸಕ್ಕೆ ಇದೆ. ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಅರ್ಧ ಸ್ಪೂನ್ ಬೆಳ್ಳುಳ್ಳಿಯ ರಸಕ್ಕೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಬಿಟ್ಟು ಸಂಪೂರ್ಣವಾಗಿ ಮಿಕ್ಸ್ ಮಾಡಿ, ಆಯಿಲ್ ಮತ್ತು ಬೆಳ್ಳುಳ್ಳಿ ರಸ ಎರಡು ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿದ ನಂತರ ನಿಮಗೆ ಯಾವ ಜಾಗದಲ್ಲಿ ಇನ್ಫೆಕ್ಷನ್ಸ್ ಆಗಿದೆ ಅದನ್ನು ಫುಲ್ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಬಿಸಿ ನೀರಿಂದ ಚೆನ್ನಾಗಿ ವಾಶ್ ಮಾಡಿಕೊಂಡು ನಂತರ ಅದನ್ನು ಫುಲ್ಲು ಒಂದು ಕ್ಲೀನಾಗಿರೋ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಡ್ಬೇಕು. ಸ್ವಲ್ಪ ಕೂಡ ತೇವಾಂಶ ಇರಬಾರ್ದು. ನಂತರ ನೋಡಿ, ಒಂದು ಸ್ವಲ್ಪ ಹತ್ತಿಯ ಸಹಾಯದಿಂದ ನಿಮಗೆ ಎಲ್ಲಿ ಇನ್ಫೆಕ್ಷನ್ಸ್ ಆಗಿದೆ ಅಂಥ ಕಡೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಅರ್ಧ ಗಂಟೆ ಹಾಗೆ ಬಿಡಬೇಕು. ಅರ್ಧ ಗಂಟೆ ಆಗಿದ ನಂತರ ಸ್ವಲ್ಪ ಬಿಸಿ ನೀರಲ್ಲಿ ವಾಶ್ ಮಾಡಿ ಮತ್ತೆ ನೀಟಾಗಿ ಡ್ರೈ ಮಾಡ್ಕೋಬೇಕು. ಸ್ನೇಹಿತರೆ, ಹೆಚ್ಚು ನಿಮಗೆ ಎಲ್ಲಿ ಅಲರ್ಜಿ ಆಗಿದೆಯೋ ಆ ಜಾಗಕ್ಕೆ ನೀವು ಸೋಪನ್ನು ಹೆಚ್ಚು ಬಳಸಬಾರ್ದು. ಸೋಪನ್ನು ಬಳಸಿದಷ್ಟು ಸ್ಕಿನ್ನು ಇನ್ನೂ ಡ್ರೈ ಆಗುತ್ತೆ, ಇನ್ನೂ ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ, ಸ್ಕಿನ್ನಲ್ಲಿ ತೊಂದರೆ ಇನ್ನೂ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಈ ರೀತಿ ನೀವು ಅರ್ಧ ಗಂಟೆ ಅಪ್ಲೈ ಮಾಡಿಬಿಟ್ಬಿಟ್ಟು ನಂತರ ಸ್ವಲ್ಪ ಬಿಸಿ ನೀರಲ್ಲಿ ವಾಶ್ ಮಾಡಿ ಮತ್ತೆ ನೀಟಾಗಿ ಡ್ರೈ ಮಾಡ್ಕೋಬೇಕು. ಸ್ನೇಹಿತರೆ, ನಿಮ್ಮ ಸ್ಕಿನ್ನಲ್ಲಿ ಯಾವುದೇ ರೀತಿಯ ಅಲರ್ಜಿ ಆಗಿದ್ರೂ ಈ ಒಂದು ರೆಮಿಡಿಯನ್ನು ಅಪ್ಲೈ ಮಾಡ್ಬೋದು. ಜೊತೆಗೆ ಸ್ಕಿನ್ನಲ್ಲಿ ಅಂದರೆ ಉಗುರಲ್ಲಿ ಕೂಡ ಅಲರ್ಜಿಗಳಾಗ್ತಿರತ್ತೆ, ಇನ್ಫೆಕ್ಷನ್ಸ್ ಆಗ್ತಿರತ್ತೆ, ಉಗುರು ಸುತ್ತಾಗ್ತಿರತ್ತೆ, ಅಂಥದಕ್ಕೂ ಕೂಡ ಈ ರೆಮಿಡಿ ವರ್ಕ್ ಆಗುತ್ತೆ, ಅಪ್ಲೈ ಮಾಡ್ಕೊ. ನಿಮ್ಮ ಚರ್ಮದಲ್ಲಿ ಅಲರ್ಜಿ ಉಂಟಾದಾಗ ನೀವು ಇದನ್ನು ಒಂದು ತ್ರೀ ಡೇಸ್ ಕಂಟಿನ್ಯೂಸ್ ಆಗಿ ಮಾಡಿದ್ರೆ ಸ್ಕಿನ್ನಲ್ಲಿ ಆಗಿರುವಂತಹ ಅಲರ್ಜಿ, ಯಾವುದೇ ರೀತಿಯ ಫಂಗಲ್ ಇನ್ಫೆಕ್ಷನ್ಸ್ ಇದ್ದರೂ ಅದು ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಇದ್ರ ಜೊತೆಗೆ ನೀವು ಹೆಚ್ಚು ನೀರನ್ನು ಕುಡಿಬೇಕು, ಸ್ಕಿನ್ನನ್ನು ತುಂಬ ಕ್ಲೀನಾಗಿ ಇಟ್ಕೋಬೇಕು. ಈ ರೀತಿಯ ಚಿಕ್ಕ ಚಿಕ್ಕ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ನಿಮ್ಮ ಸ್ಕಿನ್ನಲ್ಲಿ ಆಗಿರುವಂತಹ ಅಲರ್ಜಿಗಳನ್ನು ಬೇಗ ನಿವಾರಣೆ ಮಾಡ್ಕೋಬಹುದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.